CM Siddaramaiah ಮತ್ತು ಅವರ ಮಗ ಯತೀಂದ್ರ ವಿರುದ್ಧ ಇದೀಗ bjp ಟ್ವೀಟ್ ವಾರ್ ಅನ್ನ ನಡೆಸಿದೆ. ಅಪ್ಪ ಮಗನಿಂದ ಎಲ್ಲಾ ಇಲಾಖೆಯಲ್ಲಿ ವರ್ಗಾವಣೆ ದಂಧೆ ನಡೀತಾ ಇದೆ ಅಂತ ಗಂಭೀರವಾಗಿ ಆರೋಪ ಮಾಡಲಾಗಿದೆ ಟ್ವೀಟ್ನಲ್ಲಿ. ಇನ್ನು ಮೈಸೂರಿನಿಂದ ರಾಜ್ಯದ ತುಂಬಾ ತಮ್ಮ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿರುವ ಮಜವಾದಿ ಸಿಎಂ ಪುತ್ರ ಯತೀಂದ್ರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಗಳಿಸಿರುವ ಬಿರುದಿದು ಅಂತ ಟ್ವೀಟ್ ಮೂಲಕ bjp ಕಿಡಿಕಾರಿದೆ. ಎಸ್ ಸಿದ್ದರಾಮಯ್ಯ ಮತ್ತು ಮಗ ಯತೀಂದ್ರ ವಿರುದ್ಧ bjp ಟ್ವೀಟ್ ವಾರ್ ನಡೆಸಿ ಸಾಲು ಸಾಲು ಆರೋಪಗಳನ್ನ ಮಾಡಿದೆ. ಅಪ್ಪ ಮಗನಿಂದ ಎಲ್ಲಾ ಇಲಾಖೆಯಲ್ಲಿ ವರ್ಗಾವಣೆಯ ದಂಧೆ ನಡೀತಾ ಇದೆ. ಇನ್ನು ಮೈಸೂರಿನಿಂದ ರಾಜ್ಯದ ತುಂಬ ತಮ್ಮ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿರುವ ಮಜವಾದಿ ಸಿಎಂ ಪುತ್ರ ಯತೀಂದ್ರ ಅಂತ ಕೂಡ ಕಿಡಿಕಾರಿದೆ. ಇನ್ನು ಯತೀಂದ್ರ ವಿರುದ್ಧ ಸಾಲು ಸಾಲು ಟ್ವೀಟ್ ಮಾಡಿ bjp ಕಿಡಿಕಾರಿ ಕಾಡಿರುವಂತದ್ದು. ಒಂದು ಹಲೋ ಅಪ್ಪ, ಎರಡು ಡಾಕ್ಟರ್ ಚೀಟಿ, ಮೂರು ವೈಎಸ್ಟಿ, ನಾಲ್ಕು ಟ್ರಾನ್ಸ್ಫರ್ ಕಿಂಗ್, ಇನ್ನು ಐದನೇದು ತಂದೆಗೆ ತಕ್ಕ ಮಗ ಅಂತ bjp ಟ್ವೀಟ್ ದಾಳಿಯನ್ನ ಮಾಡಿದೆ. ಸಿಎಂ ಅವರ ಕೀರ್ತಿ ಪತಾಕೆಯ ಬಾವುಟವನ್ನ ಮಗ ಯತೀಂದ್ರ ಹಾರಿಸ್ತಾ ಇದ್ದಾರೆ. ಒಂದು ಹಲೋ ಅಪ್ಪ, ಎರಡನೇದು ಡಾಕ್ಟರ್ ಚೀಟಿ, ಮೂರು ವೈಎಸ್ಟಿ, ನಾಲ್ಕನೇದು ಟ್ರಾನ್ಸ್ಫರ್ ಕಿಂಗ್, ಇನ್ನು ಐದು ತಂದೆಗೆ ತಕ್ಕ ಮಗ ಅಂತ bjp ಯತೀಂದ್ರ ವಿರುದ್ಧ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ಟ್ವೀಟ್ ಮಾಡಿ ದಾಳಿ ಮಾಡಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ಟ್ವೀಟ್ ಅನ್ನ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ. bjp ಮಾಡಿರುವಂತಹ ಟ್ವೀಟ್ ಇದು. ಸಾಲು ಸಾಲು ಆರೋಪಗಳನ್ನ ಕೂಡ ಮಾಡಿ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ರಾಜ್ಯ bjp ಕಿಡಿಕಾರಿದೆ. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ ಅಂತಾನೆ ಹೇಳಬಹುದು. ಅಪ್ಪ ಮಗನಿಂದ ಎಲ್ಲಾ ಇಲಾಖೆಯಲ್ಲಿ ವರ್ಗಾವಣೆ ಭರ್ಜರಿಯಾಗಿ ನಡೀತಾ ಇದೆ, ವರ್ಗಾವಣೆಯ ದಂಧೆ ನಡೀತಾ ಇದೆ. ಮೈಸೂರಿನಿಂದ ರಾಜ್ಯದ ತುಂಬಾ ತಮ್ಮ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿರೋ ಮಜವಾದಿ ಸಿಎಂ ಪುತ್ರ ಯತೀಂದ್ರ ಅಂತ ಹೇಳಿ ಟ್ವೀಟ್ ದಾಳಿ ಮಾಡಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, ಈಗ bjp ಇದ್ದಕ್ಕಿದ್ದಂತೆ ಸಿದ್ದರಾಮಯ್ಯ ಮತ್ತು ಯತೀಂದ್ರ ಸಿದ್ದರಾಮಯ್ಯನವರ ವಿರುದ್ಧ ಟ್ವೀಟ್ ದಾಳಿ ಮಾಡಿರೋದಕ್ಕೆ ಕಾರಣ ಏನು ಅಂತ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮಧು, congress ಸರ್ಕಾರದಲ್ಲಿ ವರ್ಗಾವಣೆ ದಂಧೆಯಲ್ಲಿ ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ಅಂತ ಹೇಳಿ bjp ಹಿಂದಿನಿಂದಲೂ ಕೂಡ ಆರೋಪವನ್ನು ಮಾಡ್ತಾ ಬರ್ತಾ ಇದ್ರು. ಅದರಲ್ಲೂ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ತೀವ್ರವಾದಂತಹ ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಈಗ ಅದನ್ನ ಮತ್ತೆ ಮುಂದುವರಿಸಿ ಟ್ವೀಟ್ ಮಾಡಿದ್ದಾರೆ. ಇವರಿಗೆ ಹಲವಷ್ಟು ನಾಲ್ಕಾರು ಬಿರುದುಗಳು ಬಂದಿದ್ದಾವೆ. ಯತೀಂದ್ರ ಅವರಿಗೆ ಬಿರುದನ್ನ ಜನ ಕೊಟ್ಟಿದ್ದಾರೆ. ಅದು ಏನಂತಂದ್ರೆ ಹಲವಪ್ಪ ಅನ್ನುವಂತ ಬಿರುದು ಕೊಟ್ಟಿದ್ದಾರೆ. ಅಂದ್ರೆ ಅವ್ರದೊಂದು ವಿಡಿಯೋ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ನಾನು ಹೇಳಿರುವಂತ ನಾಲ್ಕು ಜನರನ್ನು ಮಾತ್ರ ಇದರಲ್ಲಿ ಸೆಲೆಕ್ಟ್ ಮಾಡಿ ಅನ್ನುವಂತ ಮಾತನ್ನ ಯಡಿಯೂರಪ್ಪ ಸಿದ್ದರಾಮಯ್ಯನವರಿಗೆ ಫೋನ್ ಮಾಡ್ತಾ ಹೇಳ್ತಾ ಇದ್ರು, ಹಲೋ ಅಪ್ಪ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆ ಕಾರಣಕ್ಕಾಗಿ ಹಲೋ ಅಪ್ಪ ಅನ್ನುವಂತ ಬಿರುದು ಅವರಿಗೆ ಬಂದಿದೆ. ಡಾಕ್ಟರ್ ಚೀಟಿ, Y S T, transfer king, ತಂದೆಗೆ ತಕ್ಕ ಮಗ, ಈ ರೀತಿಯ ಒಂದಷ್ಟು ಬಿರುದುಗಳನ್ನ ಕೊಟ್ಟಿದ್ದಾರೆ, ಜನರೇ ಕೊಟ್ಟಿದ್ದಾರೆ. ಕಾರಣ ಏನಂತಂದ್ರೆ ಅಷ್ಟರ ಮಟ್ಟಿಗೆ ವರ್ಗಾವಣೆ ದಂಧೆಯಲ್ಲಿ ಇವರು ತೊಡ್ಕೊಂಡಿದ್ದಾರೆ. ಹಂತದಲ್ಲೂ ಸಹಿತ ಯಾವುದೇ ವರ್ಗಾವಣೆ ಇದ್ರೂ ಸಹಿತ ಯತೀಂದ್ರ ಅವರ ಮೂಲಕವೇ ಇದೆಲ್ಲವೂ ಕೂಡ ಹೋಗ್ತಾ ಇದೆ. ಅವರ ಸೂಚನೆ ಕೊಟ್ಟಿರುವಂತ ಹೆಸರುಗಳೇ, ಅವರ ಅವ್ರು ಮೆನ್ಷನ್ ಮಾಡಿರುವಂತ ಹೆಸರುಗಳೇ ವರ್ಗಾವಣೆಯಲ್ಲಿ ಸಿಲುಕ್ತಾ ಇದ್ದ ಮಾಡ್ತಾ ಇದ್ದಾರೆ. ಅಂದ್ರೆ ಇದೆಲ್ಲವೂ ಕೂಡ ಡೀಲ್ ಮಾಡ್ಕೊಂಡು ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ಹುದ್ದೆಯನ್ನ ವರ್ಗಾವಣೆ ಮಾಡುವಾಗ್ಲೂ ಸಹಿತ ಮೂರ್ನಾಲ್ಕು ಹೆಸರುಗಳು ಬರ್ತವೆ. ಒಂದೇ ಹುದ್ದೆಗೆ ಮೂರ್ನಾಲ್ಕು ಹೆಸರುಗಳನ್ನ ಸೇರಿಸಿ ವರ್ಗಾವಣೆಯನ್ನ ಮಾಡ್ತಾರೆ. ಅವರೆಲ್ಲರಿಂದನೂ ಹಣ ಇಸ್ಕೊಂಡು ವರ್ಗಾವಣೆಯನ್ನ ಮಾಡ್ತಾರೆ ಅನ್ನೋ ಆರೋಪ ಮೊದಲಿಂದನೂ ಕೂಡ bjp ಅವರು ಮಾಡ್ತಾ ಬರ್ತಾ ಇದ್ರು. ಈಗ ಅದನ್ನ ಮತ್ತೆ ಮುಂದುವರಿಸಿ ಮಾಡಿದ ಟ್ವೀಟ್ ಮಾಡಿದ್ದಾರೆ, ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ ಅನ್ನೋಂಥ ವಿಚಾರ. ಅಂದ್ರೆ ಚುನಾವಣೆ ಹತ್ರ ಬರ್ತಾ ಇರುವಂತೆ ಇವರ ಭ್ರಷ್ಟಾಚಾರದ ವಿಚಾರವನ್ನ ಜನರಿಗೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ತಲುಪಿಸಬೇಕು ಅನ್ನೋ ಕಾರಣಕ್ಕಾಗಿ ಪದೇ ಪದೇ ಅದನ್ನ ನೆನಪಿಸುವಂತ ಕೆಲಸವನ್ನ bjp ಮಾಡ್ತಾ ಇದೆ. ಈಗ ಬಿರುದುಗಳನ್ನ ಕೊಟ್ಟು ಅವರಿಗೆ ವರ್ಗಾವಣೆಯನ್ನ ಮಾಡ್ತಾ ವರ್ಗಾವಣೆ ವಿಚಾರವನ್ನ ಮತ್ತೆ ಮೆನ್ಷನ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಸಹಿತ ವರ್ಗಾವಣೆ ನಡೀತಾ ಇದೆ, ವರ್ಗಾವಣೆ ದಂಧೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಪಾತ್ರವನ್ನ ತೆಗೆದುಕೊಳ್ತಾ ಇರೋದು ಯತೀಂದ್ರ ಅವರೇ. ಯತೀಂದ್ರ ಅವರೇ ಹೇಳದಂತವ್ರನ್ನೇ ವರ್ಗಾವಣೆ ಮಾಡ್ತಾರೆ. ಕಾರಣ ಏನಂತಂದ್ರೆ ಅವರೇ ಅದನ್ನೆಲ್ಲವನ್ನು ಕೂಡ ಡೀಲ್ ಮಾಡ್ತಾರೆ. ಒಂದು ಹುದ್ದೆಗೆ ಇಂತಿಷ್ಟು ಅಂತ ಹೇಳಿ ಹಣವನ್ನ ಫಿಕ್ಸ್ ಮಾಡ್ತಾರೆ. ಹಿಂದೆ ವಿಡಿಯೋ ವೈರಲ್ ಆಗಿತ್ತು, ಒಂದಷ್ಟು ಜನ ಆರೋಪವನ್ನು ಮಾಡಿದ್ರು, ಒಂದಷ್ಟು ಜನ ಪತ್ರವನ್ನ ಕೂಡ ಬರೆದಿದ್ರು. ಅವರದ್ದೇ ಶಾಸಕರು, ಪಕ್ಷದ ಶಾಸಕರು ಕೂಡ ಇದ್ರ ಬಗ್ಗೆ ಆಕ್ರೋಶವನ್ನು ಹೊರಹಾಕಿದ್ರು. ನಿನ್ನೆ ಮೊನ್ನೆ ಸಹಿತ ಸಹಿತ ಮಾಜಿ ಮಾಜಿ ಸಚಿವರುಗಳು ಈ ವಿಚಾರವಾಗಿ ಆರೋಪವನ್ನ ಮಾಡಿದ್ರು. ಶಿವರಾಮ್ ಸೇರಿದಾಗಿ ಬಹಳಷ್ಟು ಜನ ಇದನ್ನ ಪ್ರಸ್ತಾಪ ಮಾಡಿದ್ರು. ಅವರು ಸರ್ಕಾರದಲ್ಲಿಯೇ ಅವರದೇ ಶಾಸಕರೇ ಈ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ವರ್ಗಾವಣೆ ದಂಧೆ ನಡೀತಾ ಇದೆ ಅಂತ ಹೇಳಿ. ಅಂದ್ರೆ ಅಷ್ಟರ ಮಟ್ಟಿಗೆ ಇದು ಮುಂದುವರೆದಿದೆ, ಅಷ್ಟರ ಮಟ್ಟಿಗೆ ಬೆಳೆದು ಬಿಟ್ಟಿದೆ ವರ್ಗಾವಣೆ ದಂಧೆ. bjp ಆರೋಪ ಮಾಡೋದಲ್ಲ, ಅವರದೇ ಪಕ್ಷದವರೇ ಈ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ರಾಜ್ಯದ ಜನ ಇದಕ್ಕೆ ತಕ್ಕ ಪಾಠವನ್ನ ಕಲಿಸ್ತಾರೆ ಅನ್ನೋ ಮಾತನ್ನ bjp ಯಾವಾಗ್ಲೂ ಹೇಳ್ತಾನೆ ಐತೆ. ಈಗ್ಲೂ ಕೂಡ ಮತ್ತೆ ಅದನ್ನೇ ಹೇಳಿ ಮೆನ್ಷನ್ ಮಾಡಿ ಟ್ವೀಟ್ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ, ಮುಖ್ಯಮಂತ್ರಿಗಳ ಮಗನ ವಿರುದ್ಧ ಟ್ವೀಟ್ ಮೂಲಕ ವಾಗ್ದಾಳಿಯನ್ನ ನಡೆಸಿದೆ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.